Sidlaghatta municipality election president ಮತ್ತು ವೈಸ್ ಪ್ರೆಸಿಡೆಂಟ್ ಎಲೆಕ್ಷನ್ ಏನು ಇವತ್ತು ನಡೀತೋ, ಮೊದಲಾಗಿ ವೆಂಕಟಸ್ವಾಮಿ ಅವರಿಗೆ ಮತ್ತು ರೂಪಾ ಅವರಿಗೆ ಅಭಿನಂದನೆ ತಿಳಿಸ್ತೀನಿ. ಏನು ನಮ್ಮ ಶಾಸಕರು ರವಿ ಅಣ್ಣ ಅವರು ಮತ್ತು ಜೆ ಡಿ ಎಸ್ ಪಕ್ಷದ ಮುಖಂಡರು ಮತ್ತು ಬಿ ಜೆ ಪಿ ನಾಯಕರಾದ ರಾಮಚಂದ್ರ ಗೌಡರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ, ಅದ್ರ ಜೊತೆ ಇಂಡಿಪೆಂಡೆಂಟ್ ಇಬ್ಬರು ಕ್ಯಾಂಡಿಡೇಟ್ ಆಗಿ ಮತ್ತು ಕಾಂಗ್ರೆಸ್ ಪಕ್ಷದಿಂದ ಏನು ಬಂದು ಒಂದು ಸಹಕಾರ ಕೊಟ್ಟಿದ್ದಾರೆ ಶಿಡ್ಲಘಟ್ಟ ನಗರಸಭೆ ಚುನಾವಣೆಯಲ್ಲಿ, ಅವ್ರಿಗೆಲ್ಲರಿಗೂ ಕೃತಜ್ಞ ಕೃತಜ್ಞತೆ ಹೇಳಕ್ಕೆ ತಿಳಿಸ್ತೀನಿ. ಏನೋ ಒಂದು ಅಭಿವೃದ್ಧಿ ಹಾದಿಯಲ್ಲಿ ಹೋಗ್ಬೇಕು ಅಂತ ನಿರ್ಧಾರ ಮಾಡಿದ್ದಾರೆ ನಮ್ಮ ಶಾಸಕರಾದ ರವಿ ಅಣ್ಣ ಅವರ ನೇತೃತ್ವದಲ್ಲಿ, ಅದು ಒಳ್ಳೇದಾಗೇ ಆಗುತ್ತೆ. ಶಿಡ್ಲಘಟ್ಟ ನಗರ ಅಭಿವೃದ್ಧಿ ಆಗೇ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.